ಎಲ್ರಿಗೂ ನಮಸ್ಕಾರ. ಒಂದು ವಿಶೇಷ ಸಂದರ್ಭದಲ್ಲಿ ನಾವೆಲ್ಲರೂ ಮುಖಾಮುಖಿ ಆಗ್ತಾ ಇದ್ದೀವಿ. ಸಾಮಾನ್ಯವಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಮಕ್ಕಳು ಜನಿಸಿದ ಕೆಲವು ವರ್ಷಗಳು ತಂದೆ ತಾಯಿ ಸಂಭ್ರಮ ಪಡ್ತಾರೆ. ಅದು ಮೊದಲ ವರ್ಷದ ಹುಟ್ಟುಹಬ್ಬ ಇರಬಹುದು, ಯಾವುದನ್ನು ಆಯುಷ್ಯ ಹೋಮ ಅಂತ ಹೇಳ್ತಾರೆ. ಅದಾದಮೇಲೆ ಅನ್ನಪ್ರಾಶನ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸೋದು, ಹೀಗೆ ಕೆಲವು ವರ್ಷಗಳ ನಂತರ ಅಂದರೆ ಅವರು ಮುತ್ಸದಿಗಳಾದ ಮೇಲೆ ಮಕ್ಕಳು ತಂದೆ ತಾಯಿ ತಂದೆ ತಾಯಿಯರನ್ನು ಆಚರಣೆ ಮಾಡ್ತಾರೆ. ಹೀಗೆ ವಿಶೇಷ ಸಂದರ್ಭಗಳಲ್ಲಿ ಅಂತಹ ಒಂದು ವಿಶೇಷ ಸಂದರ್ಭದ ಆಚರಣೆ ಇದು ಸಹಸ್ರಚಂದ್ರ ದರ್ಶನ ಶ್ರೀ ನಾಗರಾಜ್ ಅವ್ರದ್ದು. ಸಹಸ್ರಚಂದ್ರ ಅಂದರೆ ಒಂದು ಸಾವಿರ ಚಂದ್ರರ ದರ್ಶನ ಆಗಿರುತ್ತಂತೆ. ಅವರು ಎಂಥ ಭಾಗ್ಯವಂತರು ನೋಡಿ. ಎಂಬತ್ತೊಂದನೇ ವಯಸ್ಸಿಗೆ ಈ ಕಾರ್ಯಕ್ರಮವನ್ನು ಸಾಮಾನ್ಯವಾಗಿ ಮಾಡೋದು ನಮ್ಮಲ್ಲಿ ವಾಡಿಕೆ. ಹಾಗೆ ಅವರ ಮಕ್ಕಳು, ಮನೆಯವರು ಎಲ್ಲರೂ ಸೇರಿ ಇದೇ ಆಗಸ್ಟ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ವಿಶೇಷವಾದ ಹುಟ್ಟುಹಬ್ಬ ನಮ್ಮ ಶ್ರೀ ನಾಗರಾಜ್ ಅವರಿಗೆ. ಸಂದೇಶ್ ನಾಗರಾಜ್ ಅಂತ ಚಲನಚಿತ್ರರಂಗದಲ್ಲಿ ಅವರು ಚಿರಪರಿಚಿತರು. ಅವರಿಗೆ ನಮ್ಮ ಶುಭ ಹಾರೈಕೆಗಳು, ಪ್ರಣಾಮಗಳು.